Bidar ಜಿಲ್ಲೆ ಔರಾದ್ ತಾಲೂಕಿನಲ್ಲಿ ಶ್ರೀ ಸುಕ್ಷೇತ್ರ ಉದ್ಭವಲಿಂಗ ಅಮರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಅಮರೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿದರು. ಇದೇ ಸಂದರ್ಭದಲ್ಲಿ ದೇವರಿಗೆ ಪೂಜೆ ಮಂಗಳಾರತಿಯನ್ನು ಮಾಡಿ ನಂತರ ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಇವರು ಶಿವರಾತ್ರಿಯ ಬಗ್ಗೆ ಒಂದಿಷ್ಟು ಮಹತ್ವದ ವಿಷಯಗಳನ್ನು ಹೇಳಿದರು. ನಮ್ಮ ರಾಷ್ಟ್ರವು ಅನೇಕ ಸಾಧು ಸಂತರುಗಳಿಂದ ಕೂಡಿದ್ದು ಅನೇಕ ಹಬ್ಬ ಹರಿದಿನಗಳನ್ನು ವಿಶೇಷವಾಗಿ ಆಚರಿಸಲಾಗುವುದೆಂದು ಹೇಳಿದರು. ಅಲ್ಲದೆ ವಿಶೇಷವಾಗಿ ಇಂದು ಶಿವರಾತ್ರಿ ಶಿವನ ಧ್ಯಾನ ಮಾಡುವುದು ಈ ಹಬ್ಬದ ಪ್ರತೀತಿಯಾಗಿದೆ. ಈ ಹಬ್ಬದಂದು ಪೂಜೆ, ವ್ರತ ಮತ್ತು ಉಪವಾಸ ಅಲ್ಲದೆ ಇಡೀ ರಾತ್ರಿ ಶಿವನ ನಾಮ ಧ್ಯಾನ ಮಾಡುತ್ತಾ ಶಿವ ಜಾಗರಣೆ ಮಾಡುವುದು ಎಂದು ಹೇಳಿದರು. ಈ ಮುಂಚೆಯೂ ಅಮರೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ದರ್ಶನ ಪಡೆದಿದ್ದೇನೆ, ಅಪಾರ ಭಕ್ತಿ ಇದೆ ಎಂದು ಭಕ್ತಾದಿಗಳಲ್ಲಿ ಹೇಳಿದರು. ಇದೇ ಸಂದರ್ಭದಲ್ಲಿ ಅನೇಕ ಗಣ್ಯಾತಿ ಗಣ್ಯರು, ಭಕ್ತಾದಿಗಳು ಉಪಸ್ಥಿತರಿದ್ದರು. Rajayaswamy, JK news Kannada.
ಇವತ್ತು ನಾನು ಇತಿಹಾಸ ಪ್ರಸಿದ್ಧವಾದಂಥ ಅಮರೇಶ್ವರ ದೇವಾಲಯಕ್ಕೆ ಭೇಟಿ ಕೊಟ್ಟು ದರ್ಶನವನ್ನು ಪಡೆದಿದ್ದೇನೆ. ಮಹಾಶಿವರಾತ್ರಿ, ಈ ಮಹಾಶಿವರಾತ್ರಿಯ ನಿಮಿತ್ತ ನಾನು ನನ್ನ ಪರವಾಗಿ ಬೀದರ್ ಜಿಲ್ಲೆಯ ಮಹಾ ಜನತೆಗೆ ಹಾರ್ದಿಕ ಹಾರ್ದಿಕ ಶುಭಾಶಯ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾವೆಲ್ಲರೂ ಶಿವನ ಭಕ್ತರು. ಇವತ್ತು ಮೊದಲಿನಿಂದಲೂ ನಮ್ಮ ರಾಷ್ಟ್ರ ಧಾರ್ಮಿಕ ಪ್ರಧಾನವಾದಂಥ ಒಂದು ರಾಷ್ಟ್ರ. ಇಲ್ಲಿ ಅನೇಕ ಜನ ಋಷಿಗಳು, ಮುನಿಗಳು, ಮಹಾಪುರುಷರು, ಶಿವಯೋಗಿಗಳು ಆಗಿ ಹೋಗಿದ್ದಾರೆ. ಇವತ್ತು ನಾವೆಲ್ಲರೂ ಏನು ನಮ್ಮ ಹಬ್ಬ ಹರಿದಿನಗಳಿದ್ದಾವೆ, ಅವಕ್ಕೆಲ್ಲ ತನ್ನದೇ ಆದಂಥ ಒಂದು ಇತಿಹಾಸ ಇದೆ, ಸಂಸ್ಕೃತಿ ಇದೆ. ಈ ಒಂದು ನಾವು ಶಿವರಾತ್ರಿ ಏನು ಮಾಡ್ತೀವಿ, ಇವತ್ತಿನ ದಿವಸ ಶಿವನನ್ನು ಶಿವಭಕ್ತರು ನಾವೆಲ್ಲ ಕೂಡಿ ಆರಾಧನೆ ಮಾಡ್ತೀವಿ ಭಕ್ತಿಯಿಂದ, ಶ್ರದ್ಧೆಯಿಂದ. ಇವತ್ತು ಬೆಳಿಗ್ಗೆಯಿಂದ ಅಭಿಷೇಕ ಆಗ್ತದೆ, ವ್ರತ ಆಗ್ತದೆ, ರಾತ್ರಿ ಉಪವಾಸ ಮಾಡ್ತಾರೆ, ಜಾಗರಣೆ ಆಗ್ತದೆ. ಇವತ್ತು ರಾತ್ರಿ 12 ಗಂಟೆಗೆ ಶಿವಲಿಂಗದ ರೂಪದಲ್ಲಿ ಇವತ್ತು ಉದ್ಭವ ಆಗಿದ್ದಾನೆ ಅನ್ನುವಂಥ ಏನೊಂದು ಪ್ರತೀತಿ ಇದೆ. ಅದ್ರ ಪ್ರಕಾರ ಶಿವನನ್ನು ಯಾರು ಆರಾಧನೆ ಮಾಡ್ತಾರೆ, ಭಕ್ತಿ ಶ್ರದ್ಧೆಯಿಂದ ನೆನಪಿಸ್ಕೊಳ್ತಾರೆ, ಅವನಿಗೆ ಶಿವ ಏನು ಅವರ ಬೇಡಿಕೆ ಇದೆ ಈಡೇರಿಸ್ತಾನೆ ಅನ್ನುವಂಥ ಒಂದು ಭರವಸೆ ಇದೆ, ಒಂದು ಶ್ರದ್ಧೆ ಇದೆ, ನಂಬಿಕೆ ಇದೆ. ಇವತ್ತು ನಾನು ಆ ಶಿವನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನಮ್ಮ ಜಿಲ್ಲೆಯ, ನಮ್ಮ ನಾಡಿನ, ನಮ್ಮ ರಾಷ್ಟ್ರದ ಇಲ್ಲಿರುವಂಥ ಎಲ್ಲ ಜನರಿಗೆ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಕೂಡಲಿ, ಎಲ್ಲ ಕಡೆ ಶಾಂತಿ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಇವತ್ತು ಅಮರೇಶ್ವರ ದೇವಾಲಯಕ್ಕೆ ಇದು ಒಂದು ಉದ್ಭವಲಿಂಗ ಅಂತ ಇವತ್ತೆಲ್ಲರಲ್ಲಿ ಬಹಳ ಭಕ್ತಿ ಇದೆ, ಶ್ರದ್ಧೆ ಇದೆ. ಎಲ್ಲ ಜಾತಿ, ಎಲ್ಲ ಭಾಷೆ, ಎಲ್ಲ ಧರ್ಮೀಯ ಜನರು ಇವತ್ತಿಲ್ಲಿ ಬಂದು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಾರೆ. ಅತ್ಯಂತ ಸಡಗರ ಸಂಭ್ರಮದಿಂದ ಈ ಜಾತ್ರೆ ನಡೀತಾ ಇದೆ. ಹಿಂದೆನೂ ಒಂದ್ಸಲ ಜಾತ್ರಾ ಮಹೋತ್ಸವಕ್ಕೆ ನಾನು ಬಂದಿದ್ದೆ, ಬಂದು ದರ್ಶನವನ್ನು ಪಡೆದಿದ್ದೆ. ಮತ್ತೆ ಇವತ್ತು ನಾನು ಬಂದಿದ್ದೇನೆ, ದರ್ಶನವನ್ನು ಪಡೆದಿದ್ದೇನೆ. ಇವತ್ತು ನಮ್ಮ ಅಮರೇಶ್ವರ ದೇವರಿಗೆ ಬೇಡಿಕೊಂಡಿದ್ದೇನೆ. ಎಲ್ರಿಗೂ ಶುಭ ಆಗಲಿ, ಒಳ್ಳೇದಾಗಲಿ ಅಂತ ಹೇಳಿ ಮತ್ತೊಮ್ಮೆ ನನ್ನ ಪರವಾಗಿ ನಾನು ಅಮರೇಶ್ವರ ದೇವರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಹೇಳುತ್ತಾ, ಔರಾದ್ಗೆ ಮತ್ತು ನಮ್ಮ ಪರಿವಾರಕ್ಕೆ ಅವಿನಾಭಾವವಾದಂಥ ಒಂದು ಸಂಬಂಧ ಇದೆ, ಒಂದು ಸಂಪರ್ಕ ಇದೆ. ಒಂದು ನಾನು ಔರಾದ್ ತಾಲೂಕಿನ, ಯಾಕೆ ನಮ್ಮ ತಂದೆಯವರು ಇಲ್ಲಿ ಬಹಳಷ್ಟು ಸೇವೆಯನ್ನು ಮಾಡಿದ್ದಾರೆ, ಪೂಜ್ಯ ಭೀಮಣ್ಣ ಖಂಡ್ರೆ. ಅದೇ ರೀತಿಯಲ್ಲಿ ನಮ್ಮ ತಾಯಿಯವರು ಔರಾದ್ನವರೇ. ಔರಾದ್ನ ನಾನು ಮೊಮ್ಮಗ ಇದ್ದೀನಿ, ಬಹಳ ಹೆಮ್ಮೆ ಇದೆ. ಅದಕ್ಕೆ ನನ್ನ ಪರವಾಗಿ ಉಸ್ತುವಾರಿ ಸಚಿವನಾಗಿ ಇಲ್ಲಿಗೆ ಬಂದಿದ್ದೇನೆ. ಮತ್ತೊಮ್ಮೆ ಎಲ್ರಿಗೂ ಶುಭವನ್ನು ಕೋರುತ್ತೇನೆ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.